ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ತಪಸ್ಸು ಕಾಲದ ಮೊದಲನೆಯ ಭಾನುವಾರದಲ್ಲಿ ನಾವಿದ್ದೇವೆ. ಪ್ರಿಯರೇ, ಇಂಗ್ಲಿಷ್ನಲ್ಲಿ ಲೆಂಟ್ ಎಂಬ ಪದಕ್ಕೆ ಸ್ಪ್ರಿಂಗ್ ಟೈಮ್ ಎಂಬ ಅರ್ಥವಿದೆ. ಸ್ಪ್ರಿಂಗ್ ಟೈಮ್ ಎಂದರೆ ವಸಂತ ಕಾಲ ಎಂದರ್ಥ. ಇದು ಹೊಸ ಚಿಗುರಿನ ಕಾಲ. ಆದರೆ ತಪಸ್ಸು ಕಾಲ ಎಂದಾಕ್ಷಣ ನಮ್ಮ ಕಣ್ಣೆದುರು ಬರುವುದು ಬೂದಿ, ಮುಳ್ಳಿನ ಕಿರೀಟ, ಉಪವಾಸ ಮತ್ತು ತ್ಯಾಗ. ಇವೆಲ್ಲ ತಪಸ್ಸು ಕಾಲದ ಸಂಕೇತಗಳು ಆಗಿರಬಹುದು. ಆದರೆ ಈ ಕಾಲದ ನಿಜವಾದ ಸಂದೇಶವೇನೆಂದರೆ ನಮ್ಮ ಹೃದಯದ ಪುನಶ್ಚೇತನ, ನಮ್ಮ ಬದುಕಿನ ವಸಂತ ಕಾಲ ಎಂಬುದೇ. ಪ್ರಿಯರೇ, ತಪಸ್ಸು ಕಾಲದ ಮೂಲ ಉದ್ದೇಶವೇನೆಂದರೆ ನಮ್ಮನ್ನು ಪ್ರಭುವಿನ ಮರಣ ಮತ್ತು ಪುನರುತ್ಥಾನದ ಆಚರಣೆಗೆ ಆಧ್ಯಾತ್ಮಿಕವಾಗಿ ಸಿದ್ಧಪಡಿಸುವುದು. ಹಾಗಾಗಿ ಧರ್ಮಸಭೆ ನಮ್ಮನ್ನ ಇಂದು ಮನ ಪರಿವರ್ತನೆಗೆ ಕರೆ ನೀಡುತ್ತಾ ಇದೆ. ಗ್ರೀಕ್ ಭಾಷೆಯಲ್ಲಿ ಮೆಟನೋಯ ಎಂದರೆ ಟೇಕ್ ಎ ಯೂ ಟರ್ನ್, ನೀನು ಸಾಗುತ್ತಿರುವ ಹಾದಿಯನ್ನ ಬದಲಾಯಿಸು ಎಂದು ಅರ್ಥ. ನಮ್ಮ ಆದ್ಯತೆಗಳು ಮತ್ತು ನಮ್ಮ ಮೌಲ್ಯಗಳಲ್ಲಿ ಬದಲಾವಣೆ ಕಾಣಬೇಕು. ನಾವು ದೇವರಿಗೆ ಮೊದಲ ಆದ್ಯತೆಯನ್ನ ನೀಡಬೇಕು ಎಂದು ತಪಸ್ಸು ಕಾಲ ನಮಗೆ ನೆನಪಿಸುತ್ತಾ ಇದೆ. ಹಾಗಾಗಿ ಈ ತಪಸ್ಸು ಕಾಲದಲ್ಲಿ ನಾವು ಮಾಡುವ ಪ್ರಾರ್ಥನೆ, ತಪಸ್ಸು, ಧ್ಯಾನ, ತ್ಯಾಗ, ಉಪವಾಸ ಎಲ್ಲವೂ ನಮ್ಮನ್ನು ದೇವರ ಸನಿಹಕ್ಕೆ ಕರೆದು ತರಬೇಕು. ಹಾಗಾಗಿ ಪ್ರಿಯರೇ, ಈ ತಪಸ್ಸು ಕಾಲದಲ್ಲಿ ನಾವು ಏನೇ ತ್ಯಾಗ ಮಾಡಿದರೂ ಅದು ನಮ್ಮ ಹೃದಯದ ಬಡಿತವಾಗಬೇಕು. ನಮ್ಮ ತ್ಯಾಗ ಮತ್ತು ನಮ್ಮ ಪ್ರೀತಿ ನಮ್ಮ ಹೃದಯದ ಬಡಿತವಾಗಲಿ ಎಂದು ನಾವು ಈ ಬಲಿಪೂಜೆಯಲ್ಲಿ ಪ್ರಾರ್ಥಿಸೋಣ.
ಪ್ರಿಯರೇ, ಇಂದಿನ ಮೊದಲನೇ ವಾಚನವನ್ನು ಆದಿಕಾಂಡ ಅಧ್ಯಾಯ 9ರಿಂದ ಆರಿಸಲಾಗಿದೆ. ದೇವರು ನೋಹನಿಗೂ ಮತ್ತು ಆತನ ಮಕ್ಕಳಿಗೂ ನೀಡಿದ ಸಂದೇಶವನ್ನು ಇಂದು ನಾವು ಮೊದಲನೇ ವಾಚನದಲ್ಲಿ ಆಲಿಸುತ್ತೇವೆ. ನೋವಾ ಎಂದರೆ ಹಿಬ್ರು ಭಾಷೆಯಲ್ಲಿ ರೆಸ್ಟ್, ಕನ್ಸೋಲ್, ಕಂಫರ್ಟ್ ಎಂದು ಅರ್ಥ. ಬೈಬಲ್ನ ಪ್ರಕಾರ ದೇವರು ಜಲಪ್ರಳಯದ ನಂತರ ನೋವನೊಂದಿಗೆ ಮೊಟ್ಟ ಮೊದಲ ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತಾರೆ. ಪ್ರಿಯರೇ, ಈ ಒಡಂಬಡಿಕೆಯ ಮೂಲಕ ದೇವರು ಜಗತ್ತಿಗೆ ನೀಡಿದ ಸಂದೇಶವೇನೆಂದರೆ, ದೇವರು ಪುನಃ ಈ ಜಗತ್ತನ್ನು ನಾಶಪಡಿಸುವುದಿಲ್ಲ ಎಂಬ ಸಂದೇಶವನ್ನು ನೀಡುತ್ತಾರೆ. ದುಷ್ಟ ಶಿಕ್ಷಕ, ಶಿಷ್ಟ ರಕ್ಷಕ ಎಂಬ ಮಾತಿದೆ. ದುಷ್ಟರನ್ನ ದೇವರು ಶಿಕ್ಷಿಸುತ್ತಾನೋ ಇಲ್ಲವೋ, ಆದರೆ ಒಳ್ಳೆಯವರನ್ನ ದೇವರು ಖಂಡಿತ ಕೈ ಬಿಡಲಾರ. ಜಲಪ್ರಳಯ ಉಂಟು ಮಾಡಿದವರು ದೇವರೇ ಎಂಬುದು ಮನುಷ್ಯರ ಕಲ್ಪನೆ. ಹಾಗೆಯೇ ಮಳೆಬಿಲ್ಲು, ರೇನ್ಬೋ ದೇವರ ರಕ್ಷಣೆಯ ಸಂಕೇತ ಎಂದು ಇಂದಿನ ಮೊದಲನೇ ವಾಚನ ನಮಗೆ ತಿಳಿಸುತ್ತೆ. ಪ್ರಿಯರೇ, ದೇವರ ರಕ್ಷಣೆಯ ಚರಿತ್ರೆಯಲ್ಲಿ ಪ್ರಭು ಕ್ರಿಸ್ತರ ಪ್ರಮುಖ ಪಾತ್ರವನ್ನು ಅರ್ಥೈಸುವುದರಲ್ಲಿ ಈ ಮಳೆಬಿಲ್ಲು ನಮಗೆ ಸಹಾಯ ಮಾಡುತ್ತೆ. ಈ ಮಳೆಬಿಲ್ಲು ರಕ್ಷಣೆಯ ಸಂಕೇತ, ಭೂಮಿ ಮತ್ತು ಸ್ವರ್ಗವನ್ನು ಒಂದುಗೂಡಿಸುವುದರ ಸಂಕೇತ ಎಂದು ಇಂದಿನ ಮೊದಲನೇ ವಾಚನ ನಮಗೆ ತಿಳಿಸುತ್ತೆ. ಅದೇ ರೀತಿ ಪ್ರಭು ಕ್ರಿಸ್ತರು ಕೂಡ ನಮ್ಮ ಮತ್ತು ದೇವರ ನಡುವಿನ ಸೇತುವೆ, ಸಂಪರ್ಕವಿದ್ದಂತೆ ಮತ್ತು ಸ್ವರ್ಗದ ಮತ್ತು ಭೂಮಿಯ ನಡುವಿನ ಸೇತುವೆ ಎಂದು ಇಂದಿನ ಮೊದಲನೇ ವಾಚನ ನಮಗೆ ತಿಳಿಸುತ್ತೆ. ಪ್ರಿಯರೇ, ಆತ್ಮೀಯರೇ, ಇಂದಿನ ಎರಡನೆಯ ವಾಚನವನ್ನು ಸಂತ ಪೇತ್ರರು ಬರೆದ ಮೊದಲ ಪತ್ರದಿಂದ ಆರಿಸಲಾಗಿದೆ, ಅಧ್ಯಾಯ 3ರಿಂದ. ದೇವರು ದುಷ್ಟರನ್ನು ಶಿಕ್ಷಿಸುತ್ತಾರೆ ಎಂಬುದು ಹಳೆಯ ಒಡಂಬಡಿಕೆಯಲ್ಲಿ ಇದ್ದ ನಂಬಿಕೆ. ಆದರೆ ದೇವರು ಅನೀತಿವಂತರಿಗಾಗಿಯೂ ಪಾಪಿಗಳಿಗಾಗಿಯೂ ಪ್ರಾಣವನ್ನು ಅರ್ಪಿಸಿದರು ಎಂಬುದು ಸಂತ ಪೇತ್ರ ನೀಡುವ ಸಂದೇಶ. ಪ್ರಿಯರೇ, ಇಂದಿನ ಈ ವಾಚನ ನೋವನ ಜಲ ಪ್ರಳಯದ ಬಗ್ಗೆಯೂ ಮಾತಾಡುತ್ತೆ. ದೇವರು ನೋವ ಮತ್ತು ಆತನ ಕುಟುಂಬವನ್ನು ಜಲ ಪ್ರಳಯದಿಂದ ಕಾಪಾಡಿದರು. ಅದೇ ರೀತಿ ನಮ್ಮನ್ನು ಕೂಡ ದೀಕ್ಷಾಸ್ನಾನದ ಮೂಲಕ ದೇವರು ನಮ್ಮನ್ನು ಪಾಪಗಳಿಂದ ರಕ್ಷಿಸುತ್ತಾರೆ. ನಾವು ದೀಕ್ಷಾಸ್ನಾನದ ಸಂದರ್ಭದಲ್ಲಿ ನಮ್ಮ ಪಾಪಗಳಿಗೆ ಸತ್ತು ಪ್ರಭು ಕ್ರಿಸ್ತರಲ್ಲಿ ಅವರ ಪುನರುತ್ಥಾನದಲ್ಲಿ ಒಂದಾಗುತ್ತೇವೆ, ಧರ್ಮಸಭೆಯ ಮಕ್ಕಳಾಗುತ್ತೇವೆ ಎಂಬ ಸಂದೇಶವನ್ನು ಇಂದಿನ ಎರಡನೇ ವಾಚನೆಯ ನಮಗೆ ನೀಡುತ್ತಾ ಇದೆ. ಪ್ರಿಯರೇ, ಇಂದಿನ ಶುಭ ಸಂದೇಶವನ್ನು ಮಾರ್ಕನ ಶುಭ ಸಂದೇಶ ಅಧ್ಯಾಯ 1 ವಾಕ್ಯ 12ರಿಂದ 15ರ ತನಕ ನಾವು ಆಲಿಸುತ್ತೇವೆ. ಶುಭ ಸಂದೇಶದಲ್ಲಿ ಯೇಸುಸ್ವಾಮಿ ನಮ್ಮ ಪಶ್ಚಾತ್ತಾಪ, ಶುದ್ಧೀಕರಣ ಮತ್ತು ಮನ ಪರಿವರ್ತನೆಗೆ ಕರೆ ನೀಡುತ್ತಾರೆ. 40 ರಾತ್ರಿ ಹಗಲು ಕ್ರಿಸ್ತ ಮರುಭೂಮಿಯಲ್ಲಿ ಉಪವಾಸ ಮತ್ತು ಪ್ರಾರ್ಥನೆಯಲ್ಲಿ ತೊಡಗುತ್ತಾರೆ. ಆದರೆ ಸೈತಾನ ಅವರನ್ನು ಎಲ್ಲ ವಿಧದಲ್ಲಿ ಪರಿಶೋಧಿಸುತ್ತಾನೆ.
ಆದರೆ ಪ್ರಭುವಿನ ಪ್ರತಿಕ್ರಿಯೆ ಮಾತ್ರ ದೇವರ ಪರವಾಗಿತ್ತು. ತಮ್ಮ ತಂದೆಯನ್ನು ಎಂದಿಗೂ ಅವರು ನಿರಾಕರಿಸುವುದಿಲ್ಲ. ಸೈತಾನನು ಒಡ್ಡಿದ ಆಮಿಷಗಳಿಗೆ ಕ್ರಿಸ್ತ ಸೆಡ್ಡು ಒಡೆಯುವುದನ್ನು ನಾವು ಮಾರ್ಕನ ಶುಭ ಸಂದೇಶ ಮತ್ತು ಮತ್ತಾಯನ ಶುಭ ಸಂದೇಶ ಅಧ್ಯಾಯ 4, ಲೂಕನ ಶುಭ ಸಂದೇಶ ಅಧ್ಯಾಯ 4ರಲ್ಲಿ ನಾವು ಓದುತ್ತೇವೆ. ಪ್ರಿಯರೇ, ಕ್ರಿಸ್ತನಿಗೆ ಹಲವಾರು ರೀತಿಯಲ್ಲಿ ಸೈತಾನ ಶೋಧನೆಯನ್ನು ನೀಡುತ್ತಾನೆ. ದೇಹಕ್ಕೆ ಸಂಬಂಧಿಸಿದ ಶೋಧನೆಗಳು, ಅಧಿಕಾರಕ್ಕೆ ಸಂಬಂಧಿಸಿದ ಶೋಧನೆಗಳು, ಜನಪ್ರಿಯತೆಗೆ ಸಂಬಂಧಿಸಿದ ಶೋಧನೆಗಳನ್ನು ಆತ ನೀಡುತ್ತಾನೆ. ಆದರೆ ಕ್ರಿಸ್ತ ಎಲ್ಲವನ್ನ ಧೈರ್ಯವಾಗಿ ಎದುರಿಸುತ್ತಾರೆ. ಪ್ರಿಯರೇ, ಬದುಕಿನ ಬೆಂಗಾಡಿಗೆ ಮತ್ತು ಕತ್ತಲೆಗೆ ಯೇಸುವೆ ಮೊದಲ ಹೆಜ್ಜೆಯಾಗುವುದನ್ನು ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡುತ್ತೇವೆ. ಇದೇ ಹೆಜ್ಜೆಯಲ್ಲಿ ಭರವಸೆಯಿಂದ ನಾವು ಮುಂದುವರೆದರೆ ವಿಭೂತಿ ಮತ್ತು ತಪಸ್ಸು ನಮಗೆ ದೀಪವಾಗಿ, ಹೂವಾಗಿ ಕಾಣಿಸುತ್ತೆ. ಪ್ರಿಯರೇ, ಪವಿತ್ರಾತ್ಮ ಯೇಸುವನ್ನು ಬೆಂಗಾಡಿಗೆ ಕರೆದೊಯ್ತಾರೆ. ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡುವಂತೆ ವನ್ಯ ಮೃಗ ಇತ್ಯಾದಿ ಏದೋನ್ ತೋಟದಿಂದ ಹೊರದೂಡಲ್ಪಟ್ಟ ಆದಾಮ ಮತ್ತು ಏವಳ ಚಿತ್ರಣವನ್ನು ನಮಗೆ ನೆನಪಿಸುತ್ತೆ. ಯೇಸುಸ್ವಾಮಿ ಈ ಜಗತ್ತಿಗೆ ಬೆಳಕಾಗಬೇಕಾದರೆ ಕತ್ತಲನ್ನು ಮೊದಲು ಜಯಿಸಬೇಕಿತ್ತು. ಇಂತಹ ಒಂದು ಕತ್ತಲನ್ನು ಛೇದಿಸುವ ಅನುಭವ ಇಂದಿನ ಶುಭ ಸಂದೇಶ. ಈ 40 ದಿನಗಳು ಇಸ್ರಾಯೇಲರು 40 ವರ್ಷಗಳ ಕಾಲ ಅನುಭವಿಸಿದ ಅಸಾಧಾರಣ ಜೀವನದ ಸಂಕೇತವಾಗಿದೆ. ನಾವು ಸಂಖ್ಯಾಕಾಂಡ 34ರಲ್ಲಿ ಇದರ ಬಗ್ಗೆ ಓದುತ್ತೇವೆ. ಇಷ್ಟಾದರೂ ಇಸ್ರಾಯೇಲರು ದೇವರ ಮೇಲಿನ ವಿಶ್ವಾಸವನ್ನು ಕಳೆದುಕೊಳ್ತಾರೆ, ಅನ್ಯ ದೇವತೆಗಳ ಹಿಂದೆ ಹೋಗ್ತಾರೆ, ಮೋಶೆಯ ವಿರುದ್ಧ ಮಾತನಾಡುವುದನ್ನು ನಾವು ನೋಡುತ್ತೇವೆ. ಆದರೆ ಯೇಸು ದೇವರ ಪ್ರಿಯ ಪುತ್ರನಾಗಿ ಉಳಿಯುತ್ತಾರೆ. ಹೇಗೆ ಮೋಶೆ ಪ್ರಾರ್ಥನೆಯಲ್ಲಿ 40 ದಿನ ಕಳೆದನೋ, ಎಲಿಯ ಪ್ರವಾದಿ 40 ದಿನ ಹಗಲಿರುಳು ಪ್ರಯಾಣವನ್ನು ಮಾಡಿದರೋ, ಅದೇ ರೀತಿ ಕ್ರಿಸ್ತ ಕೂಡ 40 ದಿನ ಈ ಬೆಂಗಾಡಿನಲ್ಲಿ ಸೈತಾನನಿಂದ ಶೋಧನೆಗೆ ಒಳಗಾಗುವುದನ್ನು, ಹೇಗೆ ಪ್ರಾರ್ಥನೆ ಉಪವಾಸದ ಮೂಲಕ ಈ ಶೋಧನೆಗಳನ್ನು ಜಯಿಸುವುದನ್ನು ನಾವು ಇಂದಿನ ವಾಚನದಲ್ಲಿ, ಇಂದಿನ ಶುಭ ಸಂದೇಶದಲ್ಲಿ ಆಲಿಸ್ತೇವೆ. ಪ್ರಿಯರೇ, ಇಂದು ಶುಭ ಸಂದೇಶ ನಮಗೆ ನೀಡುವ ಸಂದೇಶವೇನು? ಸೈತಾನ ಎಂದಾಕ್ಷಣ ನಮ್ಮ ಕಣ್ಣ ಮುಂದೆ ಬರುವ ದೃಶ್ಯ ಯಾವುದು? ನಮ್ಮ ಕಣ್ಣ ಮುಂದೆ ಕಪ್ಪು ನಿಲುವಂಗಿಯ ಕೋರೆ ಹಲ್ಲುಗಳ, ಕೆಂಪು ಕಣ್ಣುಗಳ ವಿಕಾರ ರೂಪ ಬಂದು ಬರುತ್ತೆ. ಕೆಟ್ಟದನ್ನು ಸೂಚಿಸಲು ನಾವು ಕಟ್ಟಿಕೊಂಡಿರುವ ಕಲ್ಪನೆ ಇದು. ಆದರೆ ಸೈತಾನನ ಸ್ವರೂಪ ಇಂದು ಭಿನ್ನವಾಗಿರಬಹುದು. ಸೈತಾನ ತುಂಬ ಸುಂದರವಾಗಿ, ನಯವಾದ, ಆಕರ್ಷಕವಾದ ರೂಪದಲ್ಲಿ ಇಂದು ನಮ್ಮ ಬಳಿ ಬರಬಹುದು.
ಹಾಗಾಗಿ ಈ ಸೈತಾನನನ್ನು ಎದುರಿಸಲು ನಾವು ಯಾವ ರೀತಿ ಸಿದ್ಧರಾಗಿದ್ದೇವೆ? ಪ್ರಿಯರೇ, ಸೈತಾನನ ಪ್ರಲೋಭನೆಗಳು ಹಲವಾರು ವಿಧದಲ್ಲಿ ಇಂದು ನಮಗೆ ಬರುತ್ತವೆ. ಉದಾಹರಣೆಗೆ, ರುಚಿಕರವಾದ ಆಹಾರ ನಮಗೆ ಇಂದು ಸೈತಾನನ ರೂಪದಲ್ಲಿ ಬರಬಹುದು. ಆಕರ್ಷಕವಾದ ಆಹಾರಕ್ಕೆ ದೇಹ ಪ್ರತಿರೋಧ ಒಡ್ಡಿದರೂ ನಮ್ಮ ನಾಲಿಗೆ ಸೈತಾನನಾಗಬಹುದು. ಆಕರ್ಷಕ ಉಡುಪು, ವಸ್ತುಗಳು ಪೈಪೋಟಿಯ ಮಾದರಿಯಲ್ಲಿ ನಮಗೆ ಸೈತಾನ ಆಗಬಹುದು. ಓದು, ಬರಹ, ಚಿಂತನೆಗೆ ನಮ್ಮ ಉದಾಸೀನತೆ, ನಮ್ಮ ಆಲಸ್ಯ ಇಂದು ಸೈತಾನನಾಗಬಹುದು. ನಮ್ಮ ಕ್ರಿಯಾಶೀಲತೆಗೆ, ನಮ್ಮ ದಿಟ್ಟತೆಗೆ ನಮ್ಮ ನಿರ್ಲಕ್ಷ್ಯ ಸೈತಾನನಾಗಬಹುದು. ನಮ್ಮ ದುಡಿಮೆಗೆ, ನಮ್ಮ ಶ್ರಮಕ್ಕೆ ಸೋಮಾರಿತನ ಸೈತಾನನಾಗಬಹುದು. ಸ್ನೇಹಕ್ಕೆ, ಪ್ರೀತಿಗೆ ದ್ವೇಷ ಸೈತಾನನಾಗಬಹುದು. ಸಮಾನತೆಗೆ, ಸೌಹಾರ್ದತೆಗೆ ನಮ್ಮ ಒಣ ಪ್ರತಿಷ್ಠೆ ಸೈತಾನನಾಗಬಹುದು. ಆದ್ದರಿಂದ ಸೈತಾನ ಕಪ್ಪು ರೆಕ್ಕೆ, ಕೆಂಪು ಕಣ್ಣಿನ ಕೋರೆ ಹಲ್ಲಿನ ಆಕಾರದಲ್ಲಿ ಇಂದು ಇಲ್ಲ. ನಮಗೆ ವಿವಿಧ ರೀತಿಯಲ್ಲಿ, ಆಕರ್ಷಕ ರೀತಿಯಲ್ಲಿ ಇಂದು ಸೈತಾನ ನಮ್ಮ ಮುಂದೆ ಬರಬಹುದು. ಈ ರೀತಿಯ ಸೈತಾನನನ್ನು ಎದುರಿಸಲು ನಮ್ಮ ತಪಸ್ಸು ಕಾಲದ ಆಚರಣೆಗಳು, ಪ್ರಾರ್ಥನೆ, ಉಪವಾಸ, ದಾನ ಧರ್ಮ ನಮಗೆ ಶಕ್ತಿಯನ್ನು ನೀಡಬೇಕು. ಪ್ರಿಯರೇ, ಈ ತಪಸ್ಸು ಕಾಲದಲ್ಲಿ ಪವಿತ್ರ ಬಲಿಪೂಜೆಯಲ್ಲಿ ಭಕ್ತಿಯಿಂದ ನಾವು ಭಾಗವಹಿಸೋಣ. ಹೆಚ್ಚು ಸಮಯವನ್ನು ಪ್ರಾರ್ಥನೆಯಲ್ಲಿ ಕಳೆಯೋಣ. ಪವಿತ್ರ ಗ್ರಂಥವನ್ನು ಓದೋಣ. ಪವಿತ್ರ ಗ್ರಂಥದ ಪ್ರಕಾರ ನಾವು ಜೀವನವನ್ನು ಮಾಡೋಣ. ಈ ತಪಸ್ಸು ಕಾಲದಲ್ಲಿ ಬಡಬಗ್ಗರಿಗೆ ನಮ್ಮ ಕೈಲಾದ ಸಹಾಯವನ್ನು ಮಾಡೋಣ. ಸಾಕಷ್ಟು ನಾವು ಆದಷ್ಟು ಮಟ್ಟಿಗೆ ನಮ್ಮ ಖರ್ಚುಗಳನ್ನು ಕಡಿತಗೊಳಿಸೋಣ. ಉದಾಹರಣೆಗೆ, ಮಾಲುಗಳಿಗೆ, ಪಬ್ಗಳಿಗೆ, ರೆಸ್ಟೋರೆಂಟ್ಗಳಿಗೆ ಹೋಗುವುದಕ್ಕೆ ಕಡಿವಾಣ ಹಾಕೋಣ. ಮದ್ಯಪಾನ, ಧೂಮಪಾನ ಕಡಿತಗೊಳಿಸೋಣ. ಸಾಧ್ಯವಾದರೆ ತ್ಯಜಿಸೋಣ. ಒಳ್ಳೆಯ ಪಾಪ ನಿವೇದನೆ ಮಾಡೋಣ. ಮನೆಯಲ್ಲಿ ಕುಟುಂಬ ಪ್ರಾರ್ಥನೆಗೆ ಮಹತ್ವವನ್ನು ನೀಡೋಣ. ಆದಷ್ಟು ಮಟ್ಟಿಗೆ ರೋಗಿಗಳ, ನಿರ್ಗತಿಕರ ಸಹಾಯಕ್ಕೆ ಮುಂದಾಗೋಣ. ಪಾಪಗಳಿಂದ ಉಪವಾಸ ಮಾಡೋಣ. ಉಪವಾಸ ಮಾಡುವುದು ಬಹಳ ಒಳ್ಳೆಯದು. ಈ ಉಪವಾಸ ನಮ್ಮನ್ನು ಆದಷ್ಟು ಮಟ್ಟಿಗೆ ಪಾಪಗಳಿಂದ ದೂರವಿಡಬೇಕು ಮತ್ತು ಸತ್ಯವನ್ನು ನುಡಿಯೋಣ, ಪ್ರಾಮಾಣಿಕತೆಯಿಂದ ಜೀವಿಸೋಣ. ಆಮೆನ್.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.